ಕನ್ನಡಿಗರ ನಮಸ್ಕಾರ. ಇವತ್ತು ನಾವು ಶಿಗ್ಗಾವಿ ತಹಸೀಲ್ದಾರ್ ಕಚೇರಿಯಲ್ಲಿದ್ದೀವಿ. ನಮಗೆ ಒಬ್ರು ಹಿರಿಯ ವಯಸ್ಕರು ಸಿಕ್ಕಿದ್ದಾರೆ. ಅವರು ಸುಮಾರು ನಾಲ್ಕು ವರ್ಷಗಳಿಂದ ತಹಸೀಲ್ದಾರ್ ಕಚೇರಿಗೆ ಅಲ್ದಾಡ್ತಾ ಇದ್ದಾರೆ. ಏನ್ ಸಮಸ್ಯೆ? ನಿಮ್ಮ ಚೀಟಿ ಕೊಡಿ. ಅಪ್ಪ ಬಸಪ್ಪ ಕುಂಬಾರ ಅವರ ನೀವು ಇಪ್ಪತ್ತ ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಇವರಿಗೆ ಚೀಟಿ ಬರೆದು ಕೊಟ್ಟಿದ್ದಾರೆ. ಯಾರು ಗಿರೀಶ್ ಅನ್ನೋರು ವೆರಿಫೈ ಅಂತ ಮಾಡಿ ಕೊಟ್ಟಿದ್ದಾರೆ. ಇದೇನು ವೆರಿಫೈ ಆಗಿದೆಯೋ ವೆರಿಫೈ ಆಗಿಲ್ವೋ ಏನೋ ಗೊತ್ತಿಲ್ಲ. ಈ ಚೀಟಿಯನ್ನ ಬೆಂಕಿ ಆಕಸ್ಮಿಕವಾಗಿ ಪರಿಹಾರ ಮಂಜೂರು ನಾಲ್ಕು ಸಾವಿರ ರೂಪಾಯಿ ಅಂತ ಬರ್ದಿದ್ದಾರೆ. ಪಾಪ ತಾತಪ್ಪ ಅವರು ವೆರಿಫೈ ಮಾಡ್ಸಕ್ಕೆ ನೀವು ಇಲ್ಲಿ ಬಂದು ಯಾರನ್ನ ಕೇಳ್ತೀರಾ?
ತಹಸೀಲ್ದಾರ್ನ ಕೇಳಿರಿ.
ಬಂದು ತಹಸೀಲ್ದಾರ್ ಕೇಳ್ತೀರಾ ನೀವು ಬಂದು? ಅವಾಗ ಏನಂತಾರ ಅವರು?
ಏ ಗಿರೀಶನ ಕೈ ಕೊಡು, ಚೆಕ್ ಮಾಡ್ಕೊ ಕೊಡ್ತಾರವರು.
ಹಾ ಹಾ
ಗಿರೀಶ ಇನ್ನೂ ಬಂದಿಲ್ಲ.
ಹಾ ಇದು ತಹಸೀಲ್ದಾರ್ ಯಾವತ್ತು ಸೈನ್ ಮಾಡಿರೋದು?
ಅವರು ಅಲ್ಲಿ
ಇದು ಇದೆಷ್ಟು ವರ್ಷ ಆಯ್ತು ಮಾಡಿ?
ಮೊನ್ನೆಗೆ ಎಂಟು
ಎಂಟು ದಿನದ ಹಿಂದೆ, ಎಂಟು ದಿನದ ಹಿಂದೆ.
ಹನ್ನೆರಡನೇ ತಾರೀಕು ಏಳನೇ ತಿಂಗಳು.
ಇವರಿಗೆ ಯಾವಾಗ ಅಂತ ಗೊತ್ತಿಲ್ಲ. ಈ ಚೀಟಿ ಯಾರೋ ಒಬ್ರು ಬರ್ಕೊಟ್ಬಿಟ್ಟಿದ್ದಾರೆ. ಒಂದು ಅರ್ಜಿಯನ್ನ ಕೊಟ್ಟಾದ್ಮೇಲೆ ಆ ಅರ್ಜಿ ಯಾರ ಹತ್ರ ಹೋಗುತ್ತೆ, ಹೇಗ್ ಹೋಗುತ್ತೆ, ಮತ್ತೆ ಆ ಅರ್ಜಿಯ ಏನು ಪ್ರತಿಫಲ ಏನ್ ಬಂದಿದೆ ಅಂತೇಳಿ ನಾವು ತಿಳ್ಕೊಳ್ಳೋಕೆ ಸರಿಯಾದ ವ್ಯಕ್ತಿಗಳನ್ನ ನೀವು ಹೋಗಿ ಭೇಟಿ ಮಾಡಬೇಕು. ಇಲ್ಲ ಅಂದ್ರೆ ಬ ಭೈರಪ್ಪ ಬಸಪ್ಪ ಕುಂಬಾರ ಅವ್ರಿಗೆ ಆಗ್ತಾ ಇರುವಂತ ಸಮಸ್ಯೆನೇ ನಿಮ್ಗೂ ಆಗುತ್ತೆ. ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಭೈರಪ್ಪ ಅವ್ರೆ?
ಮುಂದುವರ್ ಧ್ವನಿ ಕೇಳಲ್ಲ.
ಇಲ್ಲಿಗೆ
ಹ್ಞೂ, ಇಲ್ಲಿಗೆ ಎಷ್ಟು ದಿನದಿಂದ ಬಂದು ಹೋಗ್ತಾ ಇದ್ದೀರಾ?
ಮುಂಜಾನೆ ಬಂದದ್ದು ಈಗ ಈಗ ಬಸ್ ಬಂದು
ಹಾ, ವಾರಕ್ಕೊಂದ್ಸರಿ ಬರ್ತೀರಾ, ತಿಂಗ್ಳಿಗೆ ಒಂದ್ಸರಿ ಬರ್ತಾ ಇದ್ದೀರಾ ಇಲ್ಲಿಗೆ?
ತಿಂಗಳಿಗೆ ಬರ್ತಾರೆ ಅವ್ರು ಬಾಂಡ.
ಅಂದಾಗ ನೀವು ಫೋನ್ ಮಾಡ್ತೀರಾ ಯಾರಿಗಾದ್ರೂ ಇಲ್ಲಿ?
ಇವ ತಹಸೀಲ್ದಾರ್ ಕರ್ಕೊಂಡು ನಿನಗೆ ಅಂತೇಳಿ ಬಂದರು.
ಹ್ಮ್ ಹ್ಮ್
ಅವರು ಅವತ್ತು ಮೊಹರಂ ಇತ್ತು, ಸೂಟಿ.
ಅಲ್ಲ ಸರಿ, ನಿಮಗೆ ಯಾರು ಬಾ ಅಂತ ಕೇಳಿ ಕರಿತಾ ಇರೋದು?
ಈಗ ಹೋಗಿ ಈಗ ಹೋಗಿ ಭೇಟಿ
ನೀವೇ ಫೋನ್ ಮಾಡಿ ಬರ್ತೀರಾ, ಹಂಗೆ ಬರ್ತಾ ಇದ್ದೀರಾ?
ಹಂಗೆ ಬಂದೇನಿ, ಒಮ್ಮೆ ಬಂದೇನಿ.
ತಿಂಗ್ಳಿಗೆ ಎಷ್ಟು ಸರಿ ಬರ್ತೀರಾ? ತಿಂಗ್ಳಿಗೆ ಒಮ್ಮೆ. ಇಪ್ಪ ಎರಡ್ ಸಾವಿರದ ಇಪ್ಪತ್ತೆರಡರಿಂದನೂ ಬರ್ತಾನೆ ಇದ್ದೀರಾ? ತಿಂಗ್ಳಿಗೊಮ್ಮೆ ಬರ್ತಾನೆ ಇದ್ದೀರಾ?
ಹಾಂ,
ಬಂದು ಏನ್ ಮಾಡ್ತಾ ಇದ್ದೀರಾ ಇಲ್ಲಿ?
ಆ ತಹಸೀಲ್ದಾರ್ ಕೃಷಿ ಆಫೀಸ್ನಿಂದ.
ಫೋನ್ ನಂಬರ್ ಅನ್ನೋದು ಸರಿ.
ಹ್ಞೂ
ಗಿರೀಶ್ ಅವರ ಇಲ್ಲೇ ಇದ್ದಾರಾ ಗಿರೀಶ್ ಅವರು?
ಅದ ರೀ.
ಸರಿ. ನಾ ಈ ತರದ್ದು ಯಾರನ್ನ ಭೇಟಿ ಮಾಡಬೇಕು ಅಂತ ಗೊಂದಲದಲ್ಲೇ ಸುಮಾರು ಜನಕ್ಕೆ ಅಲ್ಲಿ ಅವರು ಸಹ ಏನು ಸರ್ಕಾರದ ನ್ಯಾಯಯುತವಾದ ಕೆಲಸವನ್ನ ಮಾಡಿಸ್ಕೊಳಕ್ ಆಗದೇ ಇಲ್ಲ. ಸರ್ಕಾರದಿಂದ ನ್ಯಾಯಯುತವಾದ ಕೆಲಸವನ್ನ ಇವ್ರಿಗೆ ಏನಾಗಬೇಕು, ಇಲ್ಲಿ ರಿಸೆಪ್ಷನ್ ಅಲ್ಲಿ ಹೋಗಿ ಕೇಳಿದ ತಕ್ಷಣ ಇಂಥರ್ ಬಳಿ ಹೋಗಿ ನಿಮ್ ಕೆಲಸ ಆಗ್ಬೇಕು ಅನ್ನೋ ರೀತಿಯಲ್ಲಿ ಸರ್ಕಾರದಿಂದ ಕೆಲಸಗಳಾಗಬೇಕು. ಆದ್ರೆ ಇಂಥ ಕೆಲಸಗಳ.